ಭಾರತದಲ್ಲಿ ಪ್ರತಿ 5 ವರ್ಷಕ್ಕೊಮ್ಮೆ ಒಂದು ಅಪರಾಧ ನಡೆಯುತ್ತದೆ. ಅಲ್ಲಿ ರಕ್ತ ಸುರಿಯುವುದಿಲ್ಲ, ಶಸ್ತ್ರಾಸ್ತ್ರಗಳು ನಡೆಯುವುದಿಲ್ಲ. ಆದರೆ ಒಂದೇ ಬೆರಳು ಎತ್ತುತ್ತದೆ ಮತ್ತು ರಾಜಸಿಂಹಾಸನ ಬದಲಾಗುತ್ತದೆ. ಹೇಳುತ್ತಾರೆ, ಇದು ಲೋಕತಂತ್ರ ಎಂದು. ಆದರೆ ಇದು ಕೇವಲ ವ್ಯವಸ್ಥೆಯೇ ಅಥವಾ ಅಜ್ಞಾತ ಆಟವೋ? ಎಲ್ಲ ಮತದಾನವೂ ಒಂದು ರಹಸ್ಯವನ್ನು ಹೊತ್ತುಕೊಂಡಿದೆ. ಗ್ರಾಮದ ಧೂಳಿನಿಂದ ತುಂಬಿದ ರಸ್ತೆಯಿಂದ ಹಿಡಿದು ಮಹಾನಗರದ ಬೆಳಕಿನ ಬೀದಿಗಳವರೆಗೆ ಪ್ರತಿ ನಾಗರಿಕನ ಜೇಬಿನಲ್ಲಿದೆ ದೇಶದ ಭವಿಷ್ಯ. ಒಂದು ಬಟನ್ ಒತ್ತಲಾಗುತ್ತದೆ, ಮತ್ತೆ ಕೋಟ್ಯಾಂತರ ಜನರ ಭಾಗ್ಯ ತಲೆಕೆಳಗಾಗಿ ಹೋಗುತ್ತದೆ. ಒಮ್ಮೆ ಕಾಲದಲ್ಲಿ ದೇವಾಲಯಗಳ ಘೋಷಣೆಗಳು ಸರ್ಕಾರ ನಿರ್ಧರಿಸುತ್ತಿದ್ದವು. ಇಂದು ಮೊಬೈಲ್ನ ನೋಟಿಫಿಕೇಶನ್ ನಿರ್ಧರಿಸುತ್ತದೆ. ಒಮ್ಮೆ ನಾಯಕರು ಜನರ ಮಧ್ಯೆ ಇಳಿಯುತ್ತಿದ್ದರು. ಇಂದು ಅವರು ಪರದೆಗಳ ಮೇಲೆ ಇಳಿಯುತ್ತಾರೆ. ಆದರೆ ನಿಜವಾದ ಪ್ರಶ್ನೆ ಯಾರು ಗೆಲ್ಲುತ್ತಾರೆ ಎಂಬುದಲ್ಲ, ಯಾರು ನಿರ್ಧರಿಸುತ್ತಾರೆ, ಯಾರು ಗೆಲ್ಲಬೇಕು ಎಂಬುದಾಗಿದೆ. ಅದು ಹೊಲದಲ್ಲಿ ಬೆವರು ಸುರಿಸುತ್ತಿರುವ ರೈತನ ಅಥವಾ ಕಾಲೇಜಿನ ಗೋಡೆಗಳ ಬಳಿ ಚರ್ಚೆ ಮಾಡುವ ಯುವಕನ? ಪ್ರತಿ ಮತವೂ ಒಂದು ಅಸ್ತ್ರ, ಶಬ್ದವಿಲ್ಲದೆ ಕ್ರಾಂತಿ ಮಾಡಬಲ್ಲದು. ಈ ಕ್ರಾಂತಿಯಲ್ಲಿ ಗನ್ನುಗಳು ಸದ್ದು ಮಾಡುವುದಿಲ್ಲ, ಧ್ವಜಗಳು ಬೀಳುವುದಿಲ್ಲ, ಆದರೆ ಲೋಕತಂತ್ರ ಮಾತನಾಡುತ್ತದೆ. ಭಾರತದಲ್ಲಿ ಅಧಿಕಾರ ಕಸಿದುಕೊಳ್ಳುವುದಿಲ್ಲ, ಅದು ಮತದಾನದ ಮೂಲಕ ಸಂಪಾದಿಸಲಾಗುತ್ತದೆ.